ಐಸಿಸಿ ಚಾಂಪಿಯನ್ಸ್ ಟ್ರೋಫಿ ನಡೆಯದೆ 8 ವರ್ಷಗಳೇ ಕಳೆದು ಹೋಗಿವೆ. 8 ವರ್ಷಗಳ ಹಿಂದೆ ಪಾಕಿಸ್ತಾನದ ತಂಡ ಫೈನಲ್ನಲ್ಲಿ ಭಾರತವನ್ನ ಸೋಲಿಸಿ ಟ್ರೋಫಿಯನ್ನ ಗೆದ್ದಿತ್ತು ಅನ್ನೋದನ್ನ ಯಾರು ತಾನೇ ಮರೆಯಲು ಸಾಧ್ಯ? ಪಾಕಿಸ್ತಾನದ ಕ್ರಿಕೆಟ್ ಪ್ರೇಮಿಗಳು ಇಂದಿಗೂ ಅದೇ ಸವಿ ನೆನಪಿನಲ್ಲಿ ಕಾಲ ಕಳೆಯುತ್ತಿದ್ದರೆ, ಭಾರತೀಯ ಕ್ರಿಕೆಟ್ ಪ್ರೇಮಿಗಳಿಗೆ ಅದೊಂದು ರೀತಿ ಕರಾಳ ಅಧ್ಯಾಯದಂತೆ ತೋರುತ್ತಿದೆ. ಬಹಳ ಲಯದಲ್ಲಿದ್ದ ಭಾರತ ತಂಡ ಅಂದು ಲಂಡನ್ ಕೆನ್ನಿಂಗ್ಟನ್ ಓವಲ್ನಲ್ಲಿ ನಡೆದ ಫೈನಲ್ ಪಂದ್ಯದಲ್ಲಿ ಹೀನಾಯವಾಗಿ ಸೋತಿತ್ತು. ಅದು 10-20 ರನ್ಗಳ ಸೋಲಲ್ಲ, ಬರೋಬ್ಬರಿ 180 ರನ್ಗಳ ಪರಾಭವ. MS Dhoni, Yuvraj Singh, Rohit Sharma, Shikhar Dhawan ಮೊದಲಾದ ಒಬ್ಬರಿಗಿಂತ ಒಬ್ಬರು ಶ್ರೇಷ್ಠ ಆಟಗಾರರಿದ್ದ ಭಾರತ ತಂಡ ಅಂದು ಸೋತು ಸುಣ್ಣವಾಗಿತ್ತು. ಏಕದಿನ ವಿಶ್ವಕಪ್ನ ಯಾವ ಪಂದ್ಯದಲ್ಲೂ ಪಾಕಿಸ್ತಾನದ ವಿರುದ್ಧ ಸೋಲದ ಟೀಂ ಇಂಡಿಯಾ ಅಂದು ಮಕಾಡೆ ಮಲಗಿದ್ದನ್ನ ನೋಡಿ ಭಾರತದಲ್ಲಿ ಮನಸ್ಸುಗಳು ಚೂರು ಚೂರಾಗಿದ್ದವು. ಅಂದು ಭಾರತವನ್ನ ಪಂದ್ಯದಲ್ಲಿ ಹಿನ್ನಡೆಯಲ್ಲಿ ಇಡುವಂತೆ ಮಾಡಿದ್ದು ನಮ್ಮ jasprit bumrah ಮಾಡಿದ ಒಂದು ನೋ ಬಾಲ್ ಅಂದ್ರೆ ನೀವು ನಂಬಲೇಬೇಕು. ಅದರ ಬಗ್ಗೆ ವಿವರವಾಗಿ ತಿಳಿಯುವ ಮೊದಲು ಆ ಟೂರ್ನಿಯಲ್ಲಿ ಇತ್ತಂಡಗಳು ಸಾಗಿ ಬಂದ ಹಾದಿಯನ್ನೊಮ್ಮೆ ಸಂಕ್ಷಿಪ್ತವಾಗಿ ಮೆಲುಕು ಹಾಕೋಣ. ಭಾರತ, ಪಾಕಿಸ್ತಾನ, ದಕ್ಷಿಣ ಆಫ್ರಿಕಾ ಮತ್ತು ಶ್ರೀಲಂಕಾ ಎ ಬಣದಲ್ಲಿದ್ದವು. ಪಾಕಿಸ್ತಾನ ಮತ್ತು ದಕ್ಷಿಣ ಆಫ್ರಿಕಾವನ್ನ ಸೋಲಿಸಿದ್ದ ಭಾರತ 4 ಅಂಕಗಳೊಂದಿಗೆ ಪ್ರಥಮ ಸ್ಥಾನಿಯಾಗಿ ಸೆಮಿಫೈನಲ್ಗೇರಿತ್ತು. ಸೆಮಿಫೈನಲ್ಗೆ ಅಚ್ಚರಿಯ ಎಂಟ್ರಿ ನೀಡಿದ್ದ ಬಾಂಗ್ಲಾದೇಶವನ್ನು ಭರ್ಜರಿಯಾಗಿ 9 ವಿಕೆಟ್ಗಳಿಂದ ಸೋಲಿಸಿತ್ತು. ಅದೇ ಬಣದಲ್ಲಿದ್ದ ಪಾಕಿಸ್ತಾನ ಪ್ರಥಮ ಪಂದ್ಯದಲ್ಲಿ ಭಾರತದ ವಿರುದ್ಧ ಸೋತರು ದಕ್ಷಿಣ ಆಫ್ರಿಕಾ ಮತ್ತು ಶ್ರೀಲಂಕಾ ವಿರುದ್ಧ ಗೆದ್ದು ಸೆಮಿಫೈನಲ್ ಪ್ರವೇಶ ಪಡೆದಿತ್ತು. ಸೆಮಿಫೈನಲ್ನಲ್ಲಿ ಆತಿಥೇಯ ಇಂಗ್ಲೆಂಡನ್ನ ಭರ್ಜರಿಯಾಗಿ 8 ವಿಕೆಟ್ಗಳಿಂದ ಸೋಲಿಸಿ ಫೈನಲ್ ಪ್ರವೇಶಿಸಿತ್ತು. ಫೈನಲ್ನಲ್ಲಿ ಮತ್ತೆ ಬದ್ಧ ವೈರಿಗಳ ಕಾದಾಟ ಶುರುವಾಗುತ್ತೆ. ಬ್ಯಾಟಿಂಗ್ ವಿಭಾಗದಲ್ಲಿ ಬಲಾಢ್ಯವಾಗಿದ್ದ ಭಾರತ ಸೋಲುವುದು ಅಂತ ಯಾರೂ ಅಂದುಕೊಂಡಿರಲಿಲ್ಲ. ಟಾಸ್ ಗೆದ್ದ ನಾಯಕ ವಿರಾಟ್ ಕೊಹ್ಲಿ ಫೀಲ್ಡಿಂಗ್ ಆಯ್ದುಕೊಂಡಿದ್ರು. ಭಾರತದ ಪರ ಆರಂಭಿಕ ದಾಳಿ ನಡೆಸಿದ ಭುವನೇಶ್ವರ್ ಕುಮಾರ್ ಎಸೆತಗಳನ್ನ ಎದುರಿಸಲು ಪಾಕ್ ಬ್ಯಾಟರ್ಗಳು ಒದ್ದಾಡ್ತಾ ಇದ್ರು. ಅಂದು ಅನುಭವಿ ಸ್ವಿಂಗ್ ಬೌಲರ್ ಭುವಿ ಪಡೆದಿದ್ದು ಒಂದೇ ವಿಕೆಟ್ ಆಗಿದ್ದರು. 10 ಓವರ್ಗಳಲ್ಲಿ 2 ಓವರ್ ಮೆಡನ್ ಮಾಡಿ ಕೇವಲ 44 ರನ್ ನೀಡಿದ್ದರು. ಆದರೆ ಮತ್ತೊಂದು ತುದಿಯಲ್ಲಿ ಬೌಲಿಂಗ್ ಮಾಡುತ್ತಿದ್ದ ಅನಾನುಭವಿ jasprit bumrah ಸಣ್ಣ ಎಡವಟ್ಟೊಂದನ್ನ ಮಾಡಿಬಿಟ್ಟಿದ್ರು. ಟೂರ್ನಿಯಲ್ಲಿ 2 ಶತಕ ಬಾರಿಸಿ ಉತ್ತಮ ಲಯದಲ್ಲಿದ್ದ ಆರಂಭಿಕ ಆಟಗಾರ ಫಖರ್ ಜಮಾನ್ ಅವರು 3 ರನ್ ಗಳಿಸಿದಾಗ jasprit bumrah ಬೌಲಿಂಗ್ನಲ್ಲಿ ಕೀಪರ್ ಧೋನಿಗೆ ಕ್ಯಾಚ್ ನೀಡಿ ಔಟ್ ಆಗಿದ್ರು. ಅದೇ ದುಃಖದಲ್ಲಿ ಪೆವಿಲಿಯನ್ ಕಡೆಗೆ ಹೆಜ್ಜೆ ಹಾಕ್ತಾ ಇದ್ರು. ಆದರೆ ಥರ್ಡ್ ಅಂಪೈರ್ ಆಗಿದ್ದ ಕುಮಾರ್ ಧರ್ಮಸೇನಾ ಅವರು ಕೊಂಚ ಕಾಯುವಂತೆ ಹೇಳಿ ಫಖರ್ ಅವರನ್ನ ನಿಲ್ಲಿಸಿದ್ರು. ಬಳಿಕ ಪರಿಶೀಲಿಸಿ ಅದನ್ನ ನೋ ಬಾಲ್ ಅಂತ ಘೋಷಿಸಿಬಿಟ್ರು.
ದುರ್ದೈವ ಅಂದ್ರೆ ಇದರ ಸಂಪೂರ್ಣ ಲಾಭ ಪಡೆದ ಫಖರ್ ಜಮಾನ್ ಪ್ರಥಮ ವಿಕೆಟ್ಗೆ ಅಜರ್ ಅವರ ಜೊತೆ ಶತಕದ ಜೊತೆಯಾಟವಾಡಿದ್ರು. ಮಾತ್ರವಲ್ಲದೆ ಕೇವಲ 33.1 ಓವರ್ಗಳಲ್ಲಿ ಪಾಕ್ ತಂಡದ ಮೊತ್ತವನ್ನ 200ರ ಗಡಿ ತಲುಪಿಸಿದ್ರು. ಅಲ್ಲಿಗೆ ಭಾರತ ತಂಡದ ಬೌಲರ್ಗಳು ಅಕ್ಷರಶಃ ಬೌಲಿಂಗ್ನಲ್ಲಿ ಸತ್ವ ಕಳೆದುಕೊಂಡಿದ್ರು. ಕೇವಲ 97 ಎಸೆತಗಳಲ್ಲಿ 111 ರನ್ ಬಾರಿಸಿದ್ದ ಫಖರ್ ಜಮಾನ್ ಅವರು ಭಾರತ ಮತ್ತೆ ಪಂದ್ಯದಲ್ಲಿ ತಲೆ ಎತ್ತದಂತೆ ಮಾಡಿಬಿಟ್ರು. ಅಂತಿಮ ಓವರ್ಗಳಲ್ಲಿ ಕೇವಲ 37 ಎಸೆತಗಳಿಂದ 57 ರನ್ ಚಚ್ಚಿದ ಆಲ್ರೌಂಡರ್ ಮೊಹಮ್ಮದ್ ಹಫೀಜ್ ತಂಡದ ಮೊತ್ತವನ್ನ 300ರ ಗಡಿ ದಾಟಿಸಿದ್ರು. ಅಂತಿಮವಾಗಿ ಪಾಕ್ ತಂಡ 50 ಓವರ್ಗಳಲ್ಲಿ 4 ವಿಕೆಟ್ ನಷ್ಟಕ್ಕೆ 338 ರನ್ ಕಲೆ ಹಾಕಿತ್ತು. ಇದಕ್ಕುತ್ತರವಾಗಿ ಬ್ಯಾಟಿಂಗ್ ಆರಂಭಿಸಿದ ಭಾರತಕ್ಕೆ ಪಾಕ್ ವೇಗಿ ಮೊಹಮ್ಮದ್ ಅಮೀರ್ ಪ್ರಥಮ ಓವರ್ನಲ್ಲೇ ರೋಹಿತ್ ಶರ್ಮಾ ವಿಕೆಟ್ ಪಡೆಯುವ ಮುಖೇನ ಆಘಾತ ನೀಡಿದರು. ಮುಂದಿನ ಓವರ್ನಲ್ಲಿ ವಿರಾಟ್ ಕೊಹ್ಲಿ ವಿಕೆಟ್ ಅನ್ನ ಕಬಳಿಸಿದ್ರು. ಆಗಲೇ ಭಾರತ ಒತ್ತಡಕ್ಕೆ ಸಿಲುಕಿತ್ತು. ಚಾಂಪಿಯನ್ಸ್ ಟ್ರೋಫಿ ಪಂದ್ಯಗಳಲ್ಲಿ ಘರ್ಜಿಸುತ್ತಿದ್ದ ಶಿಖರ್ ಧವನ್ ಅವರನ್ನ ಮೊಹಮ್ಮದ್ ಅಮೀರ್ ಅವರೇ ಔಟ್ ಮಾಡಿದ್ರು. ಯುವರಾಜ್ ಸಿಂಗ್, ಎಂಎಸ್ ಧೋನಿ, ಕೇದಾರ್ ಜಾಧವ್ ಸೇರಿದಂತೆ ಯಾರೂ ಕ್ರೀಸ್ನಲ್ಲಿ ಬಾಳಲಿಲ್ಲ. ಒಂದೆಡೆಯಿಂದ ವಿಕೆಟ್ ಉರುಳುತ್ತಾ ಇದ್ರು ಬೌಂಡರಿ ಸಿಕ್ಸರ್ಗಳನ್ನ ಬಾರಿಸುತ್ತಿದ್ದ ಹಾರ್ದಿಕ್ ಪಾಂಡ್ಯ 43 ಎಸೆತಗಳಿಂದ 76 ರನ್ ಗಳಿಸಿದ್ರು. ಅವರು ರನ್ಔಟ್ ಆಗಿ ಮರಳುವುದರೊಂದಿಗೆ ಭಾರತಕ್ಕಿದ್ದ ಕೊನೆಯ ಆಸೆಯೂ ಕಮರಿತ್ತು. ದೊಡ್ಡ ಮೊತ್ತವನ್ನ ಬೆಂಬತ್ತಿ ಹೊರಟಿದ್ದ ಭಾರತ ಅಂದು ಗಳಿಸಿದ್ದು ಕೇವಲ 158 ರನ್. ಅಂದರೆ 180 ರನ್ಗಳ ದೊಡ್ಡ ಸೋಲು ಅದು. ಅದಕ್ಕೆ ಮಾತೆತ್ತಿದ್ರೆ ಪಾಕಿಸ್ತಾನದ ಮಾಜಿ ಆಟಗಾರರು ನಮ್ಮ ತಂಡ ಈ ಬಾರಿಯೂ 2017ರ ಫಲಿತಾಂಶವನ್ನ ಪುನರಾವರ್ತಿಸಲಿದೆ ಅಂತ ಹೇಳುತ್ತಿರೋದು. ಅಂತೂ bumrah ಮಾಡಿದ ಒಂದು ಸಣ್ಣ ಎಡವಟ್ಟು ಇಡೀ ಟ್ರೋಫಿಯನ್ನೇ ಭಾರತ ತಂಡದಿಂದ ಕಸಿದುಕೊಂಡಿತು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.